Hey guys, welcome back to our channel.
Fuju Kaju Stories.
ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲ ಖುಷಿಯಲ್ಲಿದ್ದೀರ ಅಂತ ಎಣಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇವೆ.
ಇವತ್ತಿದು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇವೆ. ಇವತ್ತು day two of V K K picnic and cricket tournament. ಇವತ್ತು ಹುಡುಗಿಯರದು ಮತ್ತು ಹುಡುಗರದು ಕ್ರಿಕೆಟ್ ಟೂರ್ನಮೆಂಟ್.
ಹೌದು,
ಹುಡುಗರದ್ದು ಒಂದು ಒಂಬತ್ತು ಟೀಮ್ ಉಂಟು, ಹುಡುಗಿಯರದು I think ಎಷ್ಟು ನಾಲ್ಕ ಎಷ್ಟು ಟೀಮ್ ಉಂಟು, ಎಷ್ಟಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಸ್ವಲ್ಪ ಟೀಮ್ ಉಂಟು, ಕಡಿಮೆ ಉಂಟು. ಹ್ಮ್
ಕರೆಕ್ಟ್ ಸ್ಕೆಡ್ಯೂಲ್ ಎಲ್ಲ ನೋಡಲಿಲ್ಲ. ನಿನ್ನೆ ಫುಲ್ ಟಯರ್ಡ್ ಆಗಿತ್ತು, ಹೋಗಿ ಮಲಗಿದ್ದು ಸೀದೋಗಿ ಸ್ನಾನ ಮಾಡಿ ಬಿತ್ಕೊಂಡದೆ, ಅಷ್ಟು ಟಯರ್ಡ್ ಆಗಿತ್ತು, ಕೈ ಕಾಲೆಲ್ಲ ನೋವು.
ಹೋಗಿ ಸೀದಾ ಬಿದ್ಕೊಂಡಿದೆ.
ಬಟ್ ಇವತ್ತು ಹೇಗೋ ಬೆಳಿಗ್ಗೆ ಎದ್ದು ಈಗ ಗಂಟೆ ಆ್ಯಕ್ಚುಲಿ ಏಳುವರೆ ಆದದ್ದು, ಏಳುವರೆಗೆ ಗ್ರೌಂಡಲ್ಲಿದ್ದೇವೆ.
ಹೌದು,
ಎಂಟು ಗಂಟೆಯಿಂದ ಮ್ಯಾಚ್ ಸ್ಟಾರ್ಟ್ ಅಂತೆ. ಸುಮಾರು ಜನ ಬಂದಿದ್ದಾರೆ. ನಾವು ಅಂದ್ಕೊಂಡು ನಾವೇ ಬೇಗ ಬಂದು ಬಂದಿರ್ಬೋದೇನೋ ಹೇಳಿ, ಬಟ್ ಇಲ್ಲ, ಸುಮಾರು ಜನ ಆಲ್ರೆಡಿ ಬಂದಿದ್ದಾರೆ.
ನಾವು ಹೌದು.
ಎಸ್,
ಸೊ ಬನ್ನಿ, ಡೇ ಟೂ ಅಲ್ಲಿ ಏನೇನೆಲ್ಲ ಆಗ್ತದೆ ಬನ್ನಿ ಹೋಗಿ ನೋಡುವ, ಬನ್ನಿ ಹೋಗಿ ನೋಡುವ.
ಎಷ್ಟೆಲ್ಲ ಗಮ್ಮತ್ತು ಮಾಡ್ತೇವೆ ನೋಡಿ.
Three two one go.
ಈಗ Jersey reveal ಮಾಡ್ತಿದ್ದೇನೆ ಗೈಸ್. ನಮ್ಮದು ಫಸ್ಟಿಗೆ ಅದಕ್ಕಿಂತ ಮೊದಲು ಒಂದು ಸಾಂಗ್ ಆಡಬೇಕು ಎಲ್ಲರೂ, ನೀನು ಸಹ ಆಡಬೇಕು ಒಟ್ಟಿಗೆ.
ಯಾವುದು?
ಯಾವ್ದು ಹೇಳು? ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ರಾಜಾರ.
ಶ್ರೀರಾಮ ಜೈ ಶ್ರೀರಾಮ ಜೈ ಶ್ರೀರಾಮ ರಾಜ ರಾಮ್.
ಸೊ ನಮ್ಮದು ಟೀಮ್ ಬಳ್ಳಾರಿ ಟಸ್ಕರ್ಸ್.
ಆ ಆನೆ ಬಲ ಉಂಟಂತ ಹೇಳ್ತಾ ಇದ್ದಾರೆ ಟೀಮಲ್ಲಿ.
ಓ, ಆನೆ ಉಂಟಾ ಇದರಲ್ಲಿ ನೋಡು, ಒಳ್ಳೆ ಉಂಟಲ್ಲ.
ಆಗ ಸೂಪರ್ ಉಂಟು.
ಇವರೇ ಇವರೇ ಅಗೇನ್ಸ್ಟ್ ಈಗ ಅಲ್ಲಿ ಗ್ರೀನ್ ಗ್ರೀನ್ ಇವರೇ ಅಗೇನ್ಸ್ಟ್.
ಇವ್ರು ಅಗೇನ್ಸ್ಟಾ? ಇಲ್ಲ, ಇವರು ಅಗೇನ್ಸ್ಟ್ ಆಗುದಿಲ್ಲ, ನಾವು ಅವರು ಫ್ರೆಂಡ್ಸ್.
ಮೇ ಅಲ್ಲ, ನಂದು ಫಿಸಿಕಲಿ ಅಲ್ಲಲ್ಲ, ನಾನು ಫಿಸಿಕಲಿ ಬಳ್ಳಾರಿಯಲ್ಲಿದ್ದೇನೆ, ಬಟ್ ಮೆಂಟಲಿ ಮ್ಯಾಂಗ್ಳೂರ್ ಯುನೈಟೆಡ್.
ಯಾಕಂದ್ರೆ ನಾವು ಮ್ಯಾಂಗ್ಳೂರ್ ಯುನೈಟೆಡ್, ನೀವು ಬೇರೆ. ಇಲ್ಲ, ನಿಮ್ಮನ್ನು ತೆಗ್ದಾಕೋದು. ಮೆಂಟಲಿ ಮ್ಯಾಂಗ್ಳೂರಲ್ಲಿ.
ನಾವು ಮಂಗಳೂರಿನವರು, ಅದಕ್ಕೆ.
ನಮ್ಮ ಮ್ಯಾಚ್ ಆಡಿದಾಗ ಜ್ಞಾಪಕ ಇಟ್ಕೊಳ್ಳಿ.
ಈಗ first match Ballari Tuskers versus Mangalore United. So ಎಲ್ಲ ಇನಿಷಿಯಲ್ ಡಿಸ್ಕಷನ್ ಮಾಡ್ತಿದ್ದಾರೆ, ಸ್ಟ್ರಾಟಜಿ ಪ್ಲ್ಯಾನ್ ಮಾಡ್ತಿದ್ದಾರೆ. ಸೊ ಇದಾದ್ಮೇಲೆ ಇನ್ನೀಗ ಟಾಸ್ ಹಾಕಿ ಮ್ಯಾಚ್ ಸ್ಟಾರ್ಟ್ ಆಗ್ತದೆ. ಓ, ನಮ್ಮ ಹುಡುಗ ನನ್ನ ಬ್ಯಾಟಿಂಗ್ ಕರೆದಾರೆ. Go boy go. Batting batting. ಒಳ್ಳೆ ಒಳ್ಳೆ ಬಾಯ್, ಮೂರು ಬಾಲಲ್ಲಿ ಒಂದು ಸಿಕ್ಸ್ ಒಂದು ಫೋರ್. ಬಾರಿ ಒಳ್ಳೆ ಬ್ಯಾಟಿಂಗ್ ಮಾಡಿದ್ದಾರೆ. Well played, well played, well played. ಈಗ second innings, first ball, Pankaj versus Viplav.
ಈಗ ಪೂಜಿತನವ್ರದ್ದು ಪ್ರಾಕ್ಟೀಸ್ ಆಗ್ತಾ ಉಂಟು. ಅದರೊಟ್ಟಿಗೆ ನಮ್ಮದು ಮ್ಯಾಚ್, ಅವ್ರದ್ದು ಮ್ಯಾಚ್ ಒಟ್ಟೊಟ್ಟಿಗೆ. ಕೆಳಗೆ ಗ್ರೌಂಡಲ್ಲಿ ಗರ್ಲ್ಸ್ ವುಮೆನ್ಸ್ ಅವ್ರದ್ದು ಮ್ಯಾಚ್, ಅದರಲ್ಲಿ ಪೂಜಿತನ್ ಟೀಮ್ ಉಂಟು. ಮೇಲೆಗಡೆ ಮೆನ್ಸ್ ಇದು, ಅದರಲ್ಲಿ ನಮ್ಮ ಟೀಮ್ ಉಂಟು. ಸೊ ಇಬ್ಬರಿಗೂ ಆಚೆ ಈಚೆ ರೆಕಾರ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಮ್ಯಾಚ್ ಎಂತ ಆಗ್ತದೆ ಅಂತ ಹೇಳಿ ನಾವು ಫೈನಲ್ ಹೇಳ್ತೇವೆ. ಈ ಮ್ಯಾಚ್ ನಾವು ವಿನ್ ಆಗಲೇಬೇಕು, ಬಟ್ ಅವರಿಗೆ ಇದು ಫಸ್ಟ್ ಮ್ಯಾಚ್. ಅಲ್ಲಿ ನೋಡಿ ಪೂಜಿತ ಅಲ್ಲಿದ್ದಾಳೆ, ತೋರಿಸ್ತೇನೆ. ಅಲ್ಲಿದ್ದಾರೆ ನೋಡಿ, ಹೆವಿ ಪ್ರಾಕ್ಟೀಸ್ ಆಗ್ತಾ ಉಂಟು. ಪೂಜಿತಾ ಅವಳಕ್ಕಿಂತ ದೊಡ್ಡದು ಅವಳು ಟೀ ಶರ್ಟ್ ಉಂಟು ಮಾರೆ. ಅದ್ರಲ್ಲಿ ಇನ್ನೊಬ್ರು ಹೊಕ್ಕಬೋದಾ ಆ ಟೀ ಶರ್ಟ್ ಒಳಗೆ ಕಟ್ಟಿಕೊಂಡಲ್ಲ. ಎಲ್ಲ ರೆಡಿಯಾ ಟೀಮ್ ಎಲ್ಲ?
ರೆಡಿ ready.
All the best, all the best.
ಹೊಡಿಬಡಿ ದಾಂಡಿಗಾರು ನಾವೀಗ.
ದಾಂಡಿಗಾರಲ್ಲ ನೀವು, ಹುಡುಗಿಯರಿಗೆ ಅಂತ ಹೇಳುದು ದಾಂಡಿಗರೇ?
ದಾಂಡಿಗಾರು.
ಹಾಂ, ಓಕೆ, ಆಲ್ the best.
ದಾಂಡಿ ಬೇಡ ಬಿಡಿ, ದಾಂಡಿಗಾರು.
ಅದೇ ಇರಲಿ, ಅದೇ ಅದೇ ಒಳ್ಳೆ ಉಂಟು.
ಹಾ, ಬ್ಯಾಟ್ಸ್ಮನ್
ಗಂಡ ಏನಾದ್ರು ಕೋಚಿಂಗ್ ಕೊಟ್ಟಿದ್ದಾರಾ?
ತುಂಬಾ ಕೊಟ್ಟಿದ್ದಾರೆ.
ಏನಾರು ನೆನಪು ತಲೆಯಲ್ಲಿ ಉಂಟಾ ಅದೆಲ್ಲ ಹೇಳಿದ್ದು?
ಸೊ ಸ್ವಲ್ಪ ನೆನಪುಂಟು. ಸೊ ಆದಷ್ಟು ಅದ್ರ ಅದರಲ್ಲಿ ಸ್ವಲ್ಪ ಪರ್ಸೆಂಟ್ ಅನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ.
ಹೌದು.
ಔಟ್ಪುಟ್ ಅದ್ರದ್ದು ಎಷ್ಟು ಪರ್ಸೆಂಟ್ ಬರ್ತದೆ ಗೊತ್ತಿಲ್ಲ, ನೋಡ್ತೇನೆ.
ಹಾಂ, ಆ್ಯಂಡ್ ನಮ್ಮದು ಮಂಗಳೂರು ಯುನೈಟೆಡ್ ಲೋಗೋ ನೋಡಿ ಗೈಸ್, ಬೀಚ್ ಸೈಡಲ್ಲಿ ಗುಡ್ಡೆ ಗುಡ್ಡೆ ಮರ ಆ್ಯಂಡ್ then bat ball ಬೀಚಲ್ಲಿ.
ಬೀಚ್
ಮಂಗಳೂರು ಫೇಮಸ್ ಯಾವುದಕ್ಕೆ? ಕರಾವಳಿ ಪ್ರದೇಶ ಬೀಚಿಗೆ.
ಬೀಚಿಗೆ.
ಒಳ್ಳೆ ಆಗಿದೆ ಲೋಗೋ ನಿಮ್ಮದು.
Thank you.
Beach ಸೈಡಲ್ಲಿ ಆಡಿ ನೀವು, ಮತ್ತೆ ಇಲ್ಲಿ ಅಂತ ಆಡುದು.
ಇಲ್ಲಿ ಬೀಚ್ ಇಲ್ಲ ಅದಕ್ಕೆ.
<laughs> Okay, but all the best, ಚಂದ ಮಾಡಿ ಆಡಾಯ್ತಾ? ಹೇಳಿ ನೆನಪುಂಟಲ್ಲ?
Yes boss.
ಯಬ್ಬಾ ಆ್ಯಂಕರ್. <laughs> ನಮ್ಮದು ಬೆಳ್ಳಾರಿ ಟಸ್ಕರ್ ಸೋತಿತ್ತು ಸೆಕೆಂಡ್ ಮ್ಯಾಚ್ ಸಹ. ವೆಲ್ ಪ್ಲೇಡ್, ಒಳ್ಳೆ ಆಡಿದ್ದೇವೆ. ಎಂಟು ಓವರಲ್ಲಿ ತೊಂಬತ್ತ ಎಂಟು ರನ್ ಹೊಡೆದಿದ್ದೇವೆ, ಬಟ್ ಡಿಫೆಂಡ್ ಮಾಡ್ಲಿಕ್ಕೆ ಆಗಲಿಲ್ಲ. ವೆಲ್ ಪ್ಲೇಡ್, ಎಲ್ಲರೂ ತುಂಬ ಒಳ್ಳೆ ಆಡಿದ್ದಾರೆ. ಖುಷಿ ಆಯಿತು ಆಡಿ ಈ ಸಲ, ಭಾರಿ ಖುಷಿ ಆಯಿತು. ಪ್ರಾಕ್ಟೀಸ್ ಇಲ್ಲದ ಇಷ್ಟೆಲ್ಲ ಆಡಿದ್ದು. ಈಗ ಪೂಜಿತನವ್ರದ್ದು ಮ್ಯಾಚ್ ಆಗ್ತಾ ಉಂಟು, ತೋರಿಸ್ತೇನೆ ನೋಡಿ. ಅಲ್ಲಿ ನೋಡಿ, ಪೂಜಿತಾ ಬೌಲಿಂಗ್ ಮಾಡ್ತಿದ್ದಾಳೆ. ಪೂಜಿತಂದು ಬೌಲಿಂಗ್ ಆಗ್ತಾ ಉಂಟು. ನಮ್ಮ ಬುಮ್ರಿ, ಲೇಡಿ ಬುಮ್ರಿ, ಹೋದ ವರ್ಷ ಬುಮ್ರಿ ಅಂತ ಬಿರುದು ಸಿಕ್ಕಿದ ಪೂಜಿತನವರು ಆಡ್ತಿದ್ದಾರೆ ಈಗ. ಓವರ್ ಆಯ್ತಾ ಅಂತ. ಎಷ್ಟಾಗಬೇಕು? ಅಡ್ವರ್ಟೈಸ್ ಬರ್ತಾ ಉಂಟಾ? ಇದೆಲ್ಲಿ ಟಿವಿಯಲ್ಲಿ ಆಗ್ತಿರುದಾ?
ಐದು ಬಾಲ್ಗೆ ಆರು ರನ್ ಬೇಕಿದೆ. ಮ್ಯಾಚ್ ರೋಚಕ ಸ್ಥಿತಿಯಲ್ಲಿದೆ.
Five ball six, Mangaluru United control ಮಾಡ್ತಿದ್ದಾರೆ. ರೋಚಕ match. Come on Mangaluru United.
Time ತಗೊಳ್ಳಿ, ಟೈಮ್ ತಗೊಳ್ಳಿ ಜ್ಯೋತಿ. ಮ್ಯಾಚ್ ರೋಚಕ ಸ್ಥಿತಿಯಲ್ಲಿದೆ.
ಅಯ್ಯಯ್ಯಯ್ಯೋ,
ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆ.
ಸೂಪರ್ ಫೀಲ್ಡಿಂಗ್.
ಒಂದು ಬಾಲಿಗೆ ನಾಲ್ಕು ರನ್ ಬೇಕಿದೆ.
ಒಂದು ಬಾಲ್ ನಾಲ್ಕು, ಕಮಾನ್.
ರೋಚಕ ಪಂದ್ಯ ಗೆದ್ದು ಬೀರಿದ ಮಂಗಳೂರು ಯುನೈಟೆಡ್. ನಮ್ಮ ಮಂಗಳೂರು ಮಾನ ಮರ್ಯಾದೆ ಉಳಿಸಿದ ಪೂಜಿತನವರು ಇಲ್ಲಿದ್ದಾರೆ. Well played, well played. ನೋಡಿ, ಭಾರಿ ಖುಷಿಯಲ್ಲಿದ್ದಾರೆ ಮಂಗಳೂರು ಯುನೈಟೆಡ್. ಹೋದ ವರ್ಷದ ರಿವೆಂಜ್ ಅನ್ನು ತಕೊಂಡಿದ್ದಾರೆ ಪೂಜಿತನವರು. ಅಮಿತಕ್ಕ, ಇದು ಹೋದ ವರ್ಷದ ರಿವೆಂಜ್ ಆಯ್ತಾ? Awesome game, awesome game. ನೋಡ, ಈಗ ಇಂಟರ್ವ್ಯೂ ಮಾಡುವ.
ಲೇಟ್ ಮಾಡಿದ್ದೆ ನಮ್ಮ ಟೀಮ್ ಮೆಂಬರ್ ಲೇಟ್.
ಲೇಟ್ ಬಂದು ಮೋಸ್ಟ್ಲಿ ನಿದ್ರೆ ಮಾಡ್ತಿದ್ರ ಅಲ್ಲ, ನಿನ್ನೆ ಆಲ್ ಓಕೆದು ಹಾಗೆ ಲೇಟ್ ಆದ.
ಅದು ಅಲ್ಲಿಂದ ಅಲ್ಲಿಂದ ಚಿಯರ್ ಮಾಡ್ತಾ ಇದ್ದಾರೆ.
Parties important, so yeah, nice played, yeah, super.
Super
ಏ, ನಾನ್ ನೋಡ್ಲಿಲ್ಲ ಹೇಗೆ?
ಸೂಪರ್ ಇವರು.
ಹೌದಾ ಬೌಲಿಂಗ್? ನಾನ್ ನೋಡ್ಲಿಲ್ಲ.
ನೀವೆಂತ
ಬಾರಿ ಹೊಗಳಿಕೆ ಸಿಗ್ತಾ ಉಂಟು. ಅಯ್ಯಯ್ಯೋ, ನಾಚಿಗೆನೆ. ಆ ಭಯಂಕರ ಮಾರ್ರೆ. ನಂಗೀಗ ಸ್ಕೋರ್ ನೋಡ್ಬೇಕಾ ನೀನ್? ಎಂತ ಬೌಲಿಂಗಾ? ಬೌಲಿಂಗಾ ಪೂಜಿತಂದು?
ಎರಡು
ಬೋತಾ ಬ್ಯಾಟಿಂಗ್ ಸಹ. ಓ ಮೈ ಗಾಡ್. ಹಾ, ಪೂಜಿತನವರು oh my god, fifteen balls twenty one ಹೊಡೆದಿದ್ದಾಳೆ Poojitha.
Twenty twenty one off fifteen
Bowling
ಮತ್ತೆ two overs seven runs one wicket.
oh my god, ಎಂತದ ಇದು?
ಬುಮ್ರಿ
ಬುಮ್ರಿ
ಫೋರ್ ಹೋಗೋದಿದ್ರೆ ಮೇಡನ್.
ಹೌದಾ sir?
ಮೇಡ ಬುಮ್ರಿ, ಇದು ಬುಮ್ರಿ ಅಂತ ನಿಂಗೆ ಹೆಸರು ಕೊಟ್ಟ ಸಾರ್ಥಕ ಆಯ್ತು ಮಾರೆ. ಬುಮ್ರಿ Congrats.
Thank you, thank you.
ನೀನು ಬುಮ್ರಿ, ನೀ life long Bumri.
I am happy to be a Bumri.
Nice, congratulations.
ಇಲ್ಲ, ಒಳ್ಳೆ ಆಡಿದ್ದೇವೆ. ಮತ್ತೆ ಎಲ್ಲ ಟೀಮ್ ಅವರು ಆದಷ್ಟು ಅವರ ಎಫರ್ಟ್ ಹಾಕಿ ಮಾಡಿದ್ದಾರೆ.
ಪ್ರಯತ್ನ ಪಟ್ಟಿದ್ದಾರೆ, ಕಂಗ್ರ್ಯಾಚುಲೇಷನ್ಸ್.
ಸೊ ಎಫರ್ಟ್ ಎಂತಾಯ್ತಂತ ನಿಮ್ಗೆ ಗೊತ್ತುಂಟಲ್ಲ, it has been fulfilled.
Okay, ಈಗ ಪೂಜಿತನವ್ರದ್ದು ಮ್ಯಾಚ್ ನೆಕ್ಸ್ಟ್ ಸೆಕೆಂಡ್ ಮ್ಯಾಚ್ ಈಗ ಸ್ಟಾರ್ಟ್ ಆಗ್ಲಿಕ್ಕೆ ಉಂಟು.
ಎರಡನೇ ಅಧ್ಯಾಯ,
ಎರಡನೇ ಓ ಎರಡನೇ ಅಧ್ಯಾಯ Mangalore Unites United.
Mangalore United,
So ನೋಡುವ ಈಗ ಈ ಗೇಮಲ್ಲಿ ಹೇಗೆ ಆಗ್ತದೆ ಅಂತ.
go go Mangalore.
ಇಲ್ಲಿ ನೋಡಿ, ಟೀಮ್ ಎಲ್ಲ ರೆಡಿ ಆಗಿದ್ದಾರೆ ಆಲ್ರೆಡಿ, ಅಲ್ಲಿದ್ದಾರೆ ನೋಡಿ, ಟೀಮ್ ಎಲ್ಲ ರೆಡಿ ಆಗಿದೆ. ಮಂಗಳೂರು ಯುನೈಟೆಡ್ ಮೆನ್ಸ್ ಟೀಮ್ ಇದು ಎಲ್ಲ. ಮ್ಯಾಂಗ್ಳೂರಿಗೆ ಚಿಯರ್, ಕಮಾನ್
ನಾನು ಅವ್ರಿಗೆ ಚಿಯರ್ ಮಾಡಿದೆ, ಈಗ ನಮ್ಗೆ ಅವ್ರು ಚಿಯರ್ ಮಾಡುದು ಈಗ.
ಮ್ಯಾಂಗ್ಳೂರ್ ಯುನೈಟೆಡ್.
ಪೂಜಿತರವರು ಆ, ಬಾರಿ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಮ್ಯಾಂಗ್ಳೂರ್ ಯುನೈಟೆಡ್ಸ್ಗೆ ಆಡ್ಲಿಕ್ಕೆ ಕಾಯ್ತಾ ಇದ್ದಾರೆ. ಅವರ ಪ್ರದರ್ಶನ ನೋಡ್ಲಿಕ್ಕೆ ನಾವು ಸಹ ಕಾತುರದಿಂದ ಕಾಯ್ತಿದ್ದೇವೆ.
ಇದ್ರ ಅರ್ಥ ಅವ್ರು ಫಸ್ಟಿಗೆ ನನ್ ಮ್ಯಾಚ್ ನೋಡ್ಲಿಲ್ಲ ಅಂತ. ಚಪ್ಪಾಳೆ.
ಅವ್ರು ನಮ್ಮೊಟ್ಟಿಗೆ, ನಾವು ಆಡ್ತಿದ್ವಿ ಇಲ್ಲಿ ಒಟ್ಟಿಗೆ, ನಾವು ಒಟ್ಟಿಗೆ ಇಲ್ಲಿ ಮ್ಯಾಚ್ ಆಡ್ತಿದ್ವಿ.
ಸುಶ್ರುತಿ ಬ್ಯಾಟಿಂಗ್ ನಲ್ಲಿ ಮೈಸೂರು ವಾರಿಯರ್ಸ್ ಇಂದ. ಮಂಗಳೂರವರು ಮೀನ್ ಹಿಡಿದ ಅಭ್ಯಾಸ ಇದೆ, ಬಾಲ್ ಹೆಂಗ್ ಹಿಡಿತಾರೆ ನೋಡೋಣ ಇವಾಗ. ಮೈಸೂರು
ಪೂಜಿತಾ ನೋಡಿ ಇಲ್ಲಿ, ಪೂಜಿತಾ ಎಂತ ಮಾಡ್ತಿದ್ದಾಳೆ ಪಾಪ, ಮಂಡೆ ಬೆಚ್ಚ ಆಗಿದೆ ಪೂಜಿತಾನಿಗೆ. ಎರಡು ಬಾಲ್ ಎರಡು ಫೋರ್ ಅಪನೆಂಟ್.
ಮೈಸೂರು ಪಾಕ್ ತಿನ್ಕೊ ಬಂದಿದ್ದಾರೆ ಅನ್ಸುತ್ತೆ ಅಲ್ಲಿ ಮೈಸೂರು ಸ್ಟಾಲ್ ಅಲ್ಲಿ. Very good. ಮಂಗಳೂರವರು ಸ್ವಲ್ಪ ಫಿಶ್ ತಿನ್ಕೊ ಬಂದಿದ್ದಾರೆ, ಒಳ್ಳೇದಾಗಿರೋದು ಇವಾಗ.
ಓ
ಅತ್ಯದ್ಭುತವಾದ ಹೊಡೆತ.
ಫೋರ್.
ಪೂಜಿತರವರ ಬೌಲಿಂಗ್ ಉತ್ತಮವಾದ ಪ್ರದರ್ಶನ.
Catch catch.
ಓ ಕ್ಯಾಚ್ ಸಫ ವಿಫಲರಾಗಿದ್ದಾರೆ ಕ್ಯಾಚ್ ಹಿಡಿಯಲು.
ಅಯ್ಯಯ್ಯೋ, ಆ ಗುಡ್ ಬೌಲಿಂಗ್. ಅಲ್ಲಿ ಸಹ ಈಗ ಮೇಲೆ ಸಹ ಸುಮಾರು ಜನ ಇದ್ದಾರೆ. ಆ very good bowling, maiden over, maiden over, very good maiden over. Forty two target, so forty ಒನ್ನಿಗೆ restrict ಮಾಡಿದಾಳೆ ಪೂಜಿತಾ ಲಾಸ್ಟ್ ಓವರ್ ಹಾಕಿ. Very nice.
ಯಾರಿಗೆ ಬೌಲಿಂಗ್ ಕೊಡ್ಬೇಕಂತ ಯೋಚನೆ ಮಾಡಿ ವಾದಿರಾಜ್ ಅವರು ಬೌಲಿಂಗ್ ಬಂದಿದ್ದಾರೆ ಬೆಂಗಳೂರು ಕಡೆಯಿಂದ.
ಪೂಜಿತಾ ಎಂತ ಡಿಸ್ಕಸ್ ಮಾಡ್ತಿದ್ದಾಳೆ ನೋಡು ಎಂತ ಅಂತ ಕೇಳು, ಅವಳ ಹತ್ರನೇ ಕೇಳುವ.
ವಾದಿರಾಜ್ ವಿಪ್ಲವ್ ರವರ ಬ್ಯಾಟಿಂಗ್ ಅಲ್ಲಿ
ಪೂಜಿತನವರೇ ಸ್ವಲ್ಪ ಇಂಟರ್ವ್ಯೂಗೆ.
ಆಗ್ಲಿಲ್ಲ, ಈಗ ಕರಿಬಾರ್ದು, ಈಗ ಇದು ಇದಾಗ್ತದೆ, ಹೆದ್ರಿಕೆ.
ಇಲ್ಲ ಇಲ್ಲ, ಇಂಟರ್ವ್ಯೂ ಎಲ್ಲ ಮಾಡುದಿಲ್ಲ, ನೀವು ಅಷ್ಟೆಲ್ಲ ಹೈಪ್ ಬೇಡ, ಬಟ್ ಒಳ್ಳೆ ಬಾಲ್ ಹಾಕಿದ್ದೀರಿ, last over super
four overs sixty two runs
ನನ್
ಹಾಕಿದ್ದೀರಿ.
Mangaluru United.
ಗಂಡನ ದಯೆ, ದೇವರ ಆಶೀರ್ವಾದ.
Four over
ನೋಡಿ ಈಗ ಪೂಜಿತಾ ಬ್ಯಾಟಿಂಗ್ಗೆ ಹೋಗ್ತಿದ್ದಾಳೆ. ಅವ್ರದ್ದು ಒಂದು ವಿಕೆಟ್ ಹೋಯ್ತು, ಫಸ್ಟ್ ವಿಕೆಟ್ ಹೋಯ್ತು ಹದಿಮೂರು ರನ್ನಿಗೆ.
ಮಂಗಳೂರು ಕಡೆಯಿಂದ ಪೂಜಿತರವರು ಹೊರಡುತ್ತಿದ್ದಾರೆ ಬ್ಯಾಟಿಂಗಿಗೆ.
ನೋಡಿ, ಹಾ ಒಳ್ಳೆ super bowling,
Good good bowling, good bowling. ಓ, ಕ್ಷೇತ್ರ ರಕ್ಷಣೆ ಚೆನ್ನಾಗಿ ಮಾಡಿದ್ದಾರೆ.
good running, good running. ಆ ಓವರ್ ಥ್ರೋ ರನ್ ಸಹ ಓಡಿದ್ರು ಮಾರೆ, ಆಗ್ಬೋದು.
ಕಠಿಣ ಪರಿಸ್ಥಿತಿಯಲ್ಲಿ
Good running, good running.
Two balls ಆಗಿದೆ, twenty five run so far.
ಆ bowled bowled, beautiful bowling.
ಓ what a ball! Mysuru Warriors ಆಗಿ ಫೈಟ್ ಬ್ಯಾಕ್ ಮಾಡ್ತಾ ಇದ್ದಾರೆ.
ನೋಡುವ ಸಿಕ್ಸ್ ಹೋಗ್ತದ, ಫೋರ್ ಹೋಗ್ತದ ಅಥವಾ ಔಟ್ ಆಗ್ತಾರಾ ಅಂತ.
Wonderful bowling, what shot!
Short, Catch catch.
ಅತ್ಯುತ್ತಮವಾದ ಕ್ಯಾಚ್ ಇತ್ತು, ನಾಗಶ್ರೀ ಅವರಿಗೆ ಬಿಟ್ಟಿದ್ದಾರೆ. ಎರಡು ರನ್ ಕದಿಯಲು ಸಫಲರಾಗಿದ್ದಾರೆ.
ಒಂದು ಬಾಲ್ ಐದಾಗಬೇಕು, ಒಂದು ಬಾಲ್ ಐದಾಗಬೇಕು. ಸೂಪರ್ ಬ್ಯಾಟಿಂಗ್ ಪೂಜಿತಂದು.
ಒನ್ ಬಾಲ್ ಫೈವ್ ರನ್ಸ್ ಬೇಕಾಗಿದೆ ಪೂಜಿತಾ ಅವರೇ.
ಜಸ್ಟ್ ಇನ್ನು ಸ್ವಲ್ಪ ಬಲ ಹಾಕಿದ್ರೆ ಸಿಕ್ಸ್ ಹೋಗ್ತಿತ್ತ ಅಂತ.
ಒನ್ ಬಾಲ್ ಸಿಕ್ಸ್ ರನ್ಸ್ ಹೊಡಿಬೇಕಾಗಿದೆ ನೀವೀಗ.
Full I P L level ಅಲ್ಲಿ ಮ್ಯಾಚ್ ಆಗ್ತಾ ಉಂಟು ಮಾರೆ.
ಅತ್ಯುತ್ತಮ ಪ್ರದರ್ಶನ ಮಂಗಳೂರು ಮಹಿಳೆಯರಿಂದ.
ಒಂದು ಬಾಲ್ ಒಂದು ಬಾಲ್ ಐದು ರನ್ ಹಾಕ್ಬೇಕು. ಫೋರ್ ಹೋದ್ರೆ ಟೈ, ಔಟ್ ಆಗ್ತಾರ ಫೋರ್ ಹೊಡಿತಾರ ನೋಡುವ.
ಮೈಸೂರು ಮಹಿಳೆಯರು ಒಳ್ಳೆ ಬೌಲಿಂಗ್ ಮಾಡಿದ್ದಾರೆ.
ಇಲ್ಲ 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 ಇಲ್ಲ, win win.
One what field Mysuru ಮಹಿಳೆಯರು ವಿನ್ನರ್ ತಂದಿದ್ದಾರೆ.
Mangalore United ಸೋತಿದ್ದಾರೆ ಗೈಸ್. ಪೂಜಿತನಿಗೆ ಫುಲ್ ವೆಲ್ ಪ್ಲೇಡ್ ಅಂತ ಹೇಳ್ತಿದ್ದಾರೆ.
ವಿಜಯ್ ಪ್ರಾಲೂರವರು ಕ್ಷೇತ್ರ ರಕ್ಷಣೆ ಮಾಡಬೇಕಾಗಿ ವಿನಂತಿ.
ಸೋತ್ರ ಎಂತ ಫೈನಲ್ಸಿಗೆ ಹೋಗ್ಲಿಕ್ಕೆ ಉಂಟಾ ಇಲ್ವಾ?
ಅದೇ ಈಗ ಈಗ ಸ್ಕೋರ್ ನೋಡ್ತಾರೇನೋ ಇವರು, ರನ್ ರೇಟ್ ಇವ್ರು ಎಷ್ಟರಲ್ಲಿ ಸೋತಿದ್ದಾರೆ, ನಾವೆಷ್ಟರಲ್ಲಿ ಸೋತಿದ್ದೇವೆ ಅಂತ.
ರನ್ ರೇಟ್ ನೋಡ್ತಾರೆ, ರನ್ ರೇಟ್ ಅಲ್ಲಿ ಡಿಸೈಡ್ ಆಗ್ತದೆ. ನೀವು ಆಗ ಸೆಕೆಂಡ್ ಮ್ಯಾಚ್ ಎಷ್ಟು ಡಿಫ್ರೆನ್ಸ್ ಅಲ್ಲಿ ಸೋತದ್ದು?
ನಾವು ವಿನ್ ಆಗಿದ್ದಲ್ಲ.
ಹಾಯ್.
ಇವ್ರು ತೆಗ್ದ್ರು.
ನಿಮ್ ವಿಕೆಟ್ ತೆಗ್ದ್ರ ಅವರು?
ಬೇಜಾರಲ್ಲಿದ್ದಾರೆ ಅವರು, ಬಟ್ ಮಂಗಳೂರವ್ರಲ್ವಾ, it's
okay.
ಮಂಗಳೂರಿಗೋಸ್ಕರ ಮಾಫಿ.
ಈಗ ಹಾಗಾದ್ರೆ ಎಲ್ಲಿವರೆಗೆ ಎಕ್ಸಾಮ್ ಇಲ್ಲ? ನೈನ್ತ್ ಸ್ಟ್ಯಾಂಡರ್ಡ್ ವರೆಗೆ ಎಕ್ಸಾಮೇ ಇಲ್ಲ ಮಕ್ಕಳಿಗೆ.
ಸೊ ನೈನ್ತ್ ಸ್ಟ್ಯಾಂಡರ್ಡ್ ಇಂಡಿಯಾದಲ್ಲಿ ಈವನ್ ಎಲ್ ಕೆ ಜಿಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಇಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ತನಕ ಎಕ್ಸಾಮ್ ಇಲ್ಲ.
ಯು ಕೆ ಜಿಗೆ ಟೂ ಒನ್ ಝಾ ಟೂ, ಮಧ್ಯಾಹ್ನ ನಿದ್ರೆ ಮಾಡ್ಲಿಕ್ಕೆ, ನಿದ್ರೆ ಮಾಡಿ ಎದ್ದಾದ್ಮೇಲೆ two one za two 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 za four ಇದೆಲ್ಲ ಇರ್ತಿತ್ತು.
ಹೌದು, ಇಲ್ಲಿ ಹಾಗಾದ್ರೆ ನೈನ್ತ್ ಸ್ಟ್ಯಾಂಡರ್ಡ್ ತನಕ ಹಾಗಾದ್ರೆ ನಿಮ್ಗೆ ಎಂತ ಮಾಡ್ತಾರೆ? ನೀವು ಎಂತ ಎಲ್ಲ ಇರ್ತದೆ ಸ್ಕೂಲಿಗೆ ಹೋದಾಗ?
subject ಎಲ್ಲ ಒಂದು
ಎಂತ ಇರ್ತದೆ?
ಸೇಮ್ ಮ್ಯಾಥ್, ಇಂಗ್ಲಿಷ್.
ಓಕೆ, ಸಬ್ಜೆಕ್ಟ್ಸ್ ಉಂಟು, ಬಟ್ ಎಕ್ಸಾಮ್ಸ್ ಇಲ್ಲ. ಹಾ.
ವೆದರ್ ಯಾವ್ದು ಇಷ್ಟ? ಇಲ್ಲಿ ಚಳಿ ಇಷ್ಟನಾ?
Weather obviously Canada.
ಹೌದಾ?
Weather it's obvious.
Snow ಸ್ವಲ್ಪ ಅಲ್ಲಿ ಇಂಡಿಯಲ್ಲಿ ಸ್ನೋವೇ ಬರುತ್ತೆ.
ಹೌದು.
ಅದಕ್ಕೆ ಒಳ್ಳೆ.
ವೆದರ್ ನೀನ್ ನನ್ನ ಹತ್ರ ಕೇಳಿದ್ರು I I like Canada, no doubt. Oh
actually ಸ್ವಲ್ಪ ಸೆಕೆ ಆದ್ರೂ ಪರವಾಗಿಲ್ಲ, ಎ ಸಿ
ಇಲ್ಲ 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 ಇಲ್ಲ, no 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 weather wise Canada is best. You can not ಹಾ, see, so that is obvious, but yeah, crazy education system ಅಲ್ಲ?
I can't sleep hot.
ವಾವ್, ನಂಗೆ ನಾನು ಇಲ್ಲಿ ಹುಟ್ಟಬೇಕಿಂತ.
ಅದಕ್ಕೆ ನೋಡಿ, ನಾವೆಲ್ಲ ಆದ್ರೆ ನಮ್ಗೆ ಕುಂಡೆಗೆ ಚಟ ಚಟ ಅಂತ ಕೊಟ್ಟು ಅಲ್ಲಿ
ಪೆಟ್ಟು ಹೊಡೆಯುವುದು.
ಪೆಟ್ಟು ಕೊಟ್ರೆ ಆಗಲ್ಲ, ಅವ್ರಿಗೆ ಪೆಟ್ಟು ಕೊಡ್ಲಿಕ್ಕೆ
ಆಟೋ
ರೈಟ್ಸೇ ಇಲ್ಲ.
ನಮ್ಗೆ ಆಟೋ ಡ್ರೈವರ್ ಎಳ್ದು ಆಟೋ ಅಲ್ಲಿ ಹಾಕಿ ಕರ್ಕೊಂಡು ಹೋಗ್ತಿದ್ರು. ನಾವು ಹೀಗೆ ಅಂತ ಕೂಗ್ತಿದ್ವಿ. ಇಲ್ಲಿದ್ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಒಂದು ಮಕ್ಕಳು ಕೂಗುದಿಲ್ಲ.
They will be happy to go to school.
They will be Happy.
So nice education system in Canada.
Nice education. I'm glad you are enjoying it. Thank you for this little podcast with Fujukaju Stories.
Hi all, my name is Soham. Please subscribe to Fuju Kaju Stories.
Wow, nice, thank you.
Hey guys, I am back. ಇಷ್ಟು ಎನರ್ಜಿ ಇಲ್ಲ ಆಯ್ತಾ? ನಾ ಅದು ಖಾಲಿ ಇಂಟ್ರೋ ಕೊಟ್ಟಾಗೆ ನಾನು ಶೋ ಮಾಡಿದ್ದು, ಬಟ್ ಫುಲ್ ಸುಸ್ತಾಗಿ ಅಲ್ಲಿಗೆ ಮುಟ್ಟಿದೆ.
Full ಸುಸ್ತು. ನಾ ಸತ್ಯ ಹೇಳ್ತೇನೆ, ನಂದು ಕಾಲಿಗೆ ಮೂಸ ಆಗ್ತಿಲ್ಲ ಗೈಸ್. ನಾ ಬಾರಿ ಎಳ್ದು ಎಳ್ದು ಕಾಲನ್ನು ಎಳ್ದು ಎಳ್ದುಕೊಂಡು ಹೋಗ್ತಿದ್ದೇನೆ.
ನಾನು ಕಾಲು ನೀವೆಲ್ಲ ಗೊತ್ತಿದ್ರೆ ಈಗ ಹೀಗೆ ಜಾರ್ಕೊಂಡು ಹೋಗುದಂತ ಹೇಳ್ತಾರಲ್ಲ, ನಾವೀಗ ಹಾಗೆ ಜಾರ್ಕೊಂಡು ಹೋಗ್ತಾ ಇದ್ದೇವೆ.
ಆ ಥರ ಹೋಗ್ತದೆ. ನಾನು ಸಹ ಆ ಥರನೇ ಕಾಲು ಹೋಗ್ತಾ ಉಂಟು.
ಸೊ ಒಂದು ಖುಷಿಯ ವಿಷಯ ಅಂತ ಹೇಳಿದ್ರೆ ನಮ್ಮ ಟೀಮ್ ಫೈನಲ್ಸಿಗೆ ಕ್ವಾಲಿಫೈ ಆಗಿದೆ.
ಫೈನಲ್ಸಿಗೆ. ಸೊ ನೆಟ್ ರನ್ ರೇಟ್ ಪ್ರಕಾರ ಮಂಗಳೂರು ಯುನೈಟೆಡ್ ವರ್ಸಸ್ ಬೆಂಗಳೂರು ಫೈನಲ್ಸ್ ಮ್ಯಾಚ್ ಇನ್ನು ಫೋರ್ ತರ್ಟಿ ಆಗುವ, ಇಲ್ಲಿಗೆ ಸಂಜೆ ನಾಲ್ಕು ಗಂಟೆ ಆಯಿತು.
ಹೌದು, ಕರೆಕ್ಟ್, ಹೌದು.
ಫೋರ್ ತರ್ಟಿ ಆಗುವಾಗ ಫೈನಲ್ಸ್ ಉಂಟಂತೆ. ನೋಡುವ ಮಂಗಳೂರು ಯುನೈಟೆಡ್ ವಿನ್ ಆಗ್ತಾರಾ ಅಥವಾ ಬೆಂಗಳೂರು ವಿನ್ ಆಗ್ತಾರಾ ಅಂತ. ಪಾನಿಪುರಿ ಉಂಟ,
ಮೈಸೂರಮ್ಮ ಮಸಾಲ ಚಾಟ್ಸ್ ಉಂಟು, ಸಾತ್ವಿಕ್ ಮೀಲ್ಸ್ ಉಂಟು.
ಮೈಸೂರು ಅಮ್ಮಸ್ ಮಸಾಲ
ಚುರ್ಮುರಿ ಉಂಟು.
ಹ್ಮ್
ಇದು ಅವರ ಅಮ್ಮ is a P H D.
ಹಾ, ಅವ್ರು ಬಂದಿದ್ರಲ್ಲ ಲಾಸ್ಟ್ ಟೈಮ್ ಯುಗಾದಿ
ಹೌದಾ? ಸೀರಿಯಸ್ಲಿ?
Hmm yes, last time ಬಂದಿದ್ರಲ್ಲ.
ಇವೆಂಟಿಗೆ ಬಂದಿದ್ರಲ್ಲ.
Yes yes yes
ಹೌದೌದೌದೌದೌದು.
ಓ, ಕನ್ನಡದಲ್ಲಿ ಕನ್ನಡದಲ್ಲಿ ವಾವ್, ನೈಸ್.
is a doctor. Hmm
ನೋಡ,
She is also teaching in Kannada Vidyalaya.
ಅವರು ಡ್ರಾಮಾ ಎಲ್ಲ ಬರೀತಾರೆ, drama ಎಲ್ಲ ಬರೀತಾರೆ ಅವರು.
Seriously?
Seriously drama ಎಲ್ಲ ಬರೀತಾರೆ.
ಓ, ಅವರು ನಂಗೆ ಗೊತ್ತಾಯ್ತು, ಹೋದ
ವಿ ಕೆ ಕೆ ತುಂಬಾ ಡ್ರಾಮಾಸ್ ಮಾಡಿದೀವಿ ನಾವು. ಯಾ ಯಾ
ಹೌದು,
ನಮ್ಮದು ಇವೆಂಟ್ ಅಲ್ಲಿ.
ಹಾ,
ಹಾ, ಮಾಡಿದ್ರಲ್ಲ ಅಲ್ಲಿ.
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು. ಅವರು ಒಂದು ಡ್ರಾಮಾ ಮಾಡಿದ್ರಲ್ಲ, ಅವರೇ ಮಾಡಿದ್ರು.
Correct correct.
And ನಮ್ದು ಇದು ಮೈಸೂರಮ್ಮಾಸ್ ಮಸಾಲಾಸ್ ಅಂತ we all make home made ಎಲ್ಲಾನು, ಸಾಸಿಂದನೂ ಹಿಡಿದು ಈಗ ಪಾಸ್ತಾನು ಮಾಡ್ತಿದ್ದೀವಿ, ಹೋಮ್ ಮೇಡ್ ಪಾಸ್ತಾ ಎಲ್ಲಾನು.
ಓಕೆ, ನಿಮ್ದು ಕ್ಯಾಟ್ರಿಂಗ್ ಸರ್ವಿಸ್ ಹಾಗೇನಾದ್ರು ಉಂಟಾ ಅಥವಾ
ಇದು ನಾವು ಕ್ಯಾಟ್ರಿಂಗ್ ಅಂದರೆ like you know we do for small parties small parties We are also food certified ನಾವು, yeah, food safety certified.
small parties? Nice. Oh nice.
So ಇದಲ್ಲದೆ ನಾವು ಚಿಗುರು ಮಕ್ಕಳ ಕಲಾ ಸಂಸ್ಥೆ ಅಂತ ನಮ್ಮದು ನೈನ್ಟೀನ್ ಏಯ್ಟಿ ಟೂ ಇಂದಲೇ ನಡೆಸ್ತಾ ಇದ್ದೀವಿ ಮೈಸೂರಿಂದ.
Okay.
ನಮ್ಮ ತಾಯಿ ಡಾಕ್ಟರ್ ಶ್ರೀವಳ್ಳಿ ಅಂತ ಪಿ ಎಚ್ ಡಿ ಅವರು. ಸೊ ಅಲ್ಲಿ ನಾನು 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 ಪ್ರೊಡ್ಯೂಸ್ ಮಾಡ್ತೀನಿ, ಅವರು ಡೈರೆಕ್ಟ್ ಮಾಡ್ತಾರೆ ಶೋಸು. ಸೊ we do.
ಯಾರಾದ್ರೂ ನಮ್ಮದು ಇದು ಮೊದ್ಲಿದು ವ್ಲಾಗ್ಸ್ ನೋಡಿದ್ರೆ V K K I think ಯಾವ್ದದು ನಾವು ಇಲ್ಲಿ ಕರ್ನಾಟಕ ರಾಜ್ಯೋತ್ಸವ ಅಂತ
V K K vlog ನೋಡಿದ್ರೆ ಯುಗಾದಿ ಇವೆಂಟ್,
ಹಾಂ, ಅದು ಅದರಲ್ಲಿ ಅದು ದೀಪಾವಳಿಯಲ್ಲಿ, ದೀಪಾವಳಿ
ಮಕ್ಕಳೊಟ್ಟಿಗೆ
ದೀಪಾವಳಿ, ಹಾ ರೈಟ್.
ಸೊ
ಇವೆಂಟಲ್ಲಿ.
ಹಾ
ದೀಪಾವಳಿ ವ್ಲಾಗ್ ಯಾರು ನೋಡಿದ್ರೆ ಅದರಲ್ಲಿ ಇವರ ತಾಯಿಯವರು ಏಜ್ ಆಗಿದೆ, ಅವರು ಆ ಸ್ಟೇಜ್ ಅಲ್ಲಿ ಪರ್ಫಾರ್ಮ್ ಮಾಡಿ ನಾವೆಲ್ಲ ಹೀಗೆ ಹಾ ಅಂತೇಳಿ ನೋಡೋ ತರ ಮಾಡಿದ್ರು. ಸೊ ಯಾ, thank
ಹೌದು
yeah, so ಈ ಸತಿನೂ ಡ್ರಾಮಾ ಮಾಡ್ತಾ ಇದ್ದೀವಿ.
you.
ಈಗ ಇನ್ನೇನು ಸಮ್ಮರ್ ಮುಗಿದ್ಮೇಲೆ we are doing our own show, we producing, I am producing a show. ಅದು ನಮ್ಮ ತಾಯಿ ಡೈರೆಕ್ಟ್ ಮಾಡ್ತಾ ಇದ್ದಾರೆ. So it will be ಹಾಂ, ವ್ಯಾಂಕೋವರಲ್ಲೇ ತರ್ಟಿ ಮಿನಿಟ್ಸ್ ಫುಲ್ ಡ್ರಾಮಾ ಮಾಡ್ತಾ ಇದ್ದೀವಿ ಅದು ಅಲ್ಲಿ ಎಲ್ಲ.
So ಇದೆಲ್ಲ Vancouver ಅಲ್ಲಿ ಆಗುದಲ್ಲ. ಸೊ ಡ್ರಾಮಾ ಕಲ್ಚರ್ ಅನ್ನು ಈಗ ಸಹ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ.
ಹೌದು,
So that's a great thing actually. ಅದು ಸಹ ವ್ಯಾನ್ಕೋವರ್ ಅಲ್ಲಿ ಬಂದು ಗುಡ್ ಥಿಂಗ್. ನಮ್ಮ ಇಲ್ಲಿದು ಮಕ್ಕಳಿಗೆಲ್ಲ ಇನ್ನೂ ಗುಡ್ ಥಿಂಗ್ ಅಲ್ವಾ, because Kannada ಕಲಿಯುವುದು ಅದು ಇದೆಲ್ಲ ಇವರ ಡ್ರಾಮಾ ಥ್ರೂ ಅದು ಸ್ಟೋರಿ ಮಾಡಿದ್ರಲ್ಲ ಅವರು, ಸೊ ಅದರಿಂದ ಸ್ಟೋರಿ ಟೆಲ್ಲಿಂಗ್ ಎಲ್ಲ ಸಹ ಆಗ್ತದೆ.
ಇನ್ನೂ ಒಳ್ಳೇದು. ಹೌದು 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 ಹೌದು.
So that's a good thing.
Hmm,
Thank you so much ma'am.
Thank you so much.
thank you
All the best for your YouTube channel and
Thank you so much.
thank you.
Instagram channel. Thank you.
Thank you so much.
ನಾನು ಬೇಡ ಬೇಡ, ಇದೀಗ ಚಳಿ ವೆದರ್ ಅಲ್ಲ, ಸೆಕೆ ವೆದರ್, ಚಾ ಕುಡಿಬೇಡಿ ಅಂದ್ರೆ ಸಹ
ಇಲ್ಲ, ಆಕ್ಚುಲಿ ಚಳಿ ಉಂಟು ಗೈಸ್. ಇಲ್ಲ, ನಾ ಜಾಕೆಟ್ ಹಾಕ್ತೇನೆ, ಆ ಚಳಿ ಇದ್ದದಕ್ಕೆ ಜಾಕೆಟ್ ಹಾಕಿದ್ದು. ಒಳ್ಳೆ ಥಂಡಿ ಗಾಳಿ ಉಂಟು, ಇದಕ್ಕೆ ಟೀ ಕುಡಿಲಿಕ್ಕೆ ಬೆಸ್ಟ್ ಆಗ್ತದೆ. ಬಟ್ ನನ್ನ ಹೆಂಡತಿಗೆ ಅದೆಲ್ಲ ಅರ್ಥ ಆಗುದಿಲ್ಲ, ಚಾಯ್ದು ಫೀಲಿಂಗ್ಸ್ ಅರ್ಥ ಆಗುದಿಲ್ಲ. ಅವಳು ಹೇಳ್ತಾಳೆ ಅವಳಿಗೆ ಚಾಟ್ಸ್ ಇಷ್ಟ ಆಗ್ತಾ ಅಂತ.
ಇಲ್ಲ.
ನಾನು ಟೀ ಲವರ್, ಇವಳು ಟೀ ಲವರ್ ಅಲ್ಲ.
ನಾನ್
ಸೊ ಅದು ನೀವು ನಮ್ಮ ರೀಲ್ಸ್ ನೋಡ್ತಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ ನಾನು ಟೀ ಲವರ್ ಅಂತ.
ಇಲ್ಲ ಇಲ್ಲ,
ಚಾಟ್ಸ್ ತಕೋ ಬೇಗ, ನಿಮ್ಗೆ ಮ್ಯಾಚ್ ಉಂಟು ಈಗ, ಫೈನಲ್ಸ್ ಉಂಟು.
ಬನ್ನಿ ಏನಾರು ಚಾಟ್ಸ್ ತಿನ್ವಾ. ಹೌದು ಮಾರೆ.
ಯೂಟ್ಯೂಬ್ ಚಾನಲ್ ನೋಡಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ.
Thank you thank you.
Very good, keep it up. ನಮ್ಮನ್ನು ಅವಾಗ ಅವಾಗ ಆ್ಯಡ್ ಮಾಡ್ತಾ ಇರಿ, Like ಮಾಡ್ತಾ ಇರ್ತೀವಿ, ನಮಗೂ ಶೇರ್ ಮಾಡ್ತಾ ಇರ್ತೀವಿ.
ಹೌದು
ಖುಷಿ ಆಗ್ತದಲ್ಲ ವಿಡಿಯೋಸ್ ನೋಡ್ಲಿಕ್ಕೆಲ್ಲ ಒಟ್ಟಿಗೆ.
ನೋಡಿ ಎಲ್ಲ ಒಟ್ಟಿಗೆ ಚೆನ್ನಾಗಿರುತ್ತೆ. ಮಂಗಳೂರು ಭಾಷೆ ಕೇಳೋಕ್ಕೆ ಚಂದ.
ಹೌದು.
ಸೊ ಚೆನ್ನಾಗಿತ್ತು.
ಮತ್ತೆ ನಾ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನೀವು ಆಲ್ರೆಡಿ ನೋಡಿರ್ಬೋದು, ಬಟ್ ಈ ನಿನ್ನೆ ಮ್ಯಾಚ್ ಅಲ್ಲಿ ನಾವಿಬ್ರು ಒಂದೇ ಟೀಮಿಗೆ ಆಡಿದ್ದು, ನನ್ಕಿಂತ ಅತ್ಯುತ್ತಮ ಆಡಿದ್ದಾರೆ.
Yes,
day one
so nice, so nice.
ಹೌದು.
day one ಅಲ್ಲಿ ನೋಡಿರ್ತಾರೆ.
Thank you so much. Thank you, thank you for the compliments.
So thank you thank you, ಹೀಗೆ ಸಪೋರ್ಟ್ ಮಾಡಿ.
ಹಾಯ್ ಸುಚಿತ್ರ, ತುಂಬಾ ಚೆನ್ನಾಗಿತ್ತು ಎಲ್ಲ. Everything was good, food was good. We really had a very good time. ತುಂಬಾ ಚೆನ್ನಾಗಿತ್ತು.
Thank you thank you.
Thank you, thank you, thank you.
Jai V K K.
Jai V K K.
ಹಾ.
ನಮ್ದೊಂದು ಯೂಟ್ಯೂಬ್ ಚಾನಲ್ ಉಂಟು ಮ್ಯಾಮ್, ಫುಜುಕಾಜು ಸ್ಟೋರೀಸ್ ಅಂತ. ಸೊ ನಾವು ಅದಕ್ಕೆ ರೆಕಾರ್ಡ್ ಮಾಡ್ತಿದ್ದೇವೆ. ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಟ್ಲೀಸ್ಟ್ ಹೇಳಿ ಪಾಪ, ಫುಜುಕಾಜು ಸ್ಟೋರೀಸ್ ಚಾನಲ್ ಉಂಟು, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ ಅಂತ.
ಆ, ಎಲ್ಲರೂ ಫುಜುಕಾಜು ಸ್ಟೋರೀಸಿಗೆ ಸಬ್ಸ್ಕ್ರೈಬ್ ಮಾಡಿ.
ಸ್ಟೋರೀಸ್ ಹೇಳಿ, ನೀವು ಸಹ ಮಂಗಳೂರಿನವರು ಅಂತ.
Thank you. ನಾನು ಮಂಗಳೂರಿನವರೇ, ಅವರ ಜನವೇ, ನಿಮ್ಮ ಜನವೇ ನಾವು.
ಹಾ ಹಾ thank you so much. ಓ, ಇವ್ರು ಇಲ್ಲಿದ್ದಾರಾ?
Subscribe, share ಮತ್ತೆ ಕೆಳಗಡೆ ಬೆಲ್ ಐಕಾನ್ ಒತ್ತಿ.
ಹಾ, ಅದು ಅದು ನೋಡಿ, ಅದು ಬೇಕಿದ್ದದ್ದು.
ಹಾ, ಅದೇ ಅದೇ ಅದಕ್ಕೆ ನಾವು ಅವರನ್ನು ಕರೆದು ಗೊತ್ತಾಯ್ತು ನಿಮ್ಗೆ, ಅದಕ್ಕೆ ಬನ್ನಿ ಅಂತ ಹೇಳುದು ನಾನು. Hi darling, come.
Okay, ಎಂತ ಓಡು.
ಹಾಯ್.
ಹಾ
ನೀವೆಂತ competition? ಹೋದ ವರ್ಷ ಒಳ್ಳೆ competition, ಈ ಸತಿ ಕಾಂಪಿಟೇಷನ್ಗೆ ಇಲ್ಲ.
ಹಾ, ನೀವೇ ಸಲ ಆಡ್ಲಿಲ್ವಾ?
ಆಡಿಲ್ಲ, ಸ್ಟಾಲ್ ಇಟ್ಟಿಲ್ಲ.
ಅದೇ ನೀವು ಸೈಲೆಂಟ್ ಆಗಿದೆ ಈ ಸತಿ.
ಓ, ಅದೇನು
ಬಿದ್ಬಿಟ್ವಲ್ಲ ಲಾಸ್ಟ್ ಇಯರ್, ಅದೇ ಸ್ವಲ್ಪ ಭಯ.
ಹಾ, ಅದಕ್ಕೆ ಹೌದೌದೌದು.
ಇಲ್ಲ, ಸುಮ್ಮನೆ ಎಂತ ಅದು ಲಾಸ್ಟ್ ಇಯರ್ ಬಿದ್ದದ್ದು.
ಅಲ್ಲ, ಲಾಸ್ಟ್ ಟೈಮ್ ಅವರು ಇಂಜುರಿ ಮಾಡ್ಕೊಂಡಿದ್ರು,
ಲಾಸ್ಟ್ ಇಯರ್ ಬಿದ್ದಿದ್ದೆ, ಈ ವರ್ಷ ಸ್ವಲ್ಪ ಭಯ ಇತ್ತು.
ಸೀರಿಯಸ್ಲಿ?
ಅದಕ್ಕೆ ಅವ್ರೀಗ
ಅಯ್ಯಯ್ಯೋ.
ಆಮೇಲೆ ಇಂಥ ಪ್ಲೇಯರ್ಸ್ ಜೊತೆ ನಾವು.
ಇಲ್ಲ. ನಮ್ಮಂತ ಉದಯೋನ್ಮುಖ ಆಟಗಾರರಿಗೆ ಒಂದು ಚಾನ್ಸ್ ಕೊಡ್ಬೇಕಲ್ಲ, ಇವರೇ ಎಷ್ಟಂದ ಆಡುದು, ಅದಕ್ಕೆ ನಮ್ಗೆಲ್ಲ ಒಂದು ಚಾನ್ಸ್ ಬಿಟ್ಕೊಟ್ರು, ಕರೆಕ್ಟ್ ಅಲ್ಲ?
ಹಾ ಹಾ,
Yes yes yes.
ಹೌದು.
ಅಲ್ಲೇ ಗ್ಯಾಪ್ cover ಮಾಡಿ ಬಿಟ್ಲು.
So thank you, thank you so much. At least ಬಂದ್ರಲ್ಲ.
ಇಲ್ಲಿ ನಮ್ಮ ಸಂದೀಪ್ ಅವರದ್ದು ಮಗ ಇದ್ದಾನೆ ನೋಡಿ. ನಿನ್ನೆ ಕಿಡ್ಸ್ ಕ್ರಿಕೆಟ್ ಆಯ್ತಲ್ಲ ಡೇ ಒನ್ ಅಲ್ಲಿ, ಅದರಲ್ಲಿ ಸಿಕ್ಕಿದ ಮೆಡಲ್, ಥರ್ಡ್ ಪ್ಲೇಸಿಗೆ ಬ್ರಾನ್ಸ್ ಮೆಡಲ್ ಮಕ್ಕಳಿಗೆ. ಚಂದ ಉಂಟು medal. Congratulations.
Thank you.
You are welcome.
I got gold.
You where is your gold? But where is your gold?
I told you.
Yeah, it's with your mom.
Yeah.
Then how can I show my viewers?
Subscribe to Fujukaju Stories.
Thank you. ಈಗ ಮಂಗಳೂರು ಯುನೈಟೆಡ್ ಮತ್ತೆ ಬೆಂಗಳೂರು ಫೈನಲ್ಸ್ ಮ್ಯಾಚ್.
ಮಂಗಳೂರಿನ ಮತ್ಸ್ಯಕನ್ಯೆಯರು ವರ್ಸಸ್ ಬೆಂಗಳೂರಿನ ಮೆಟ್ರೋ ಕನ್ಯೆಯರು.
ಪೂಜಿತಾ ನೋಡಿ ಇಲ್ಲಿದ್ದಾಳೆ, ಫೀಲ್ಡಿಂಗ್ ಪೂಜಿತಂದು ಟೀಮ್ ಮ್ಯಾಂಗ್ಳೂರ್ ಯುನೈಟೆಡ್. ಎಂತ ಆಗ್ತದೆ ನೋಡ್ಬೇಕು ಈಗ ಫೈನಲ್ಸ್.
ಪೂಜಿತರವರ ಬೌಲಿಂಗ್, ಓಡಿ ಬಂದು ಬೌಲಿಂಗ್ ಮಾಡ್ತಾ ಇದ್ದಾರೆ. What a shot, what a catch, oh God!
Just
Over throw ಆಗಿದೆ ಇಲ್ಲಿ. ಇನ್ನೊಂದು ರನ್ನಿನ ಇನ್ನೊಂದು ರನ್ನಿನ ಅವಕಾಶ ಇದೆ.
ಓವರ್ ಥ್ರೋ ಅಲ್ಲಿ ಇನ್ನೊಂದು ರನ್ ಹೋಯ್ತು.
ಅಮೇಸಿಂಗ್. ಇದಕ್ಕೆ ಹೇಳೋದು ನೋಡಿ ಎಕ್ಸ್ಪೀರಿಯನ್ಸ್ ಅಂತ. ಜ್ಯೋತಿ ಅವರು ಉತ್ತಮವಾದ ಕ್ಷೇತ್ರ ರಕ್ಷಣೆಯನ್ನು ಮಾಡಿದ್ದಾರೆ.
That was bad.
ಕ್ಯಾಚ್ ಕೈ ಚೆಲ್ಲಿದೆ.
ಎರಡು ಬಾಲ್ ಉಂಟು.
ಉತ್ತಮವಾದ ಬೌಲಿಂಗ್ ಪ್ರದರ್ಶನ.
ಹಾ, four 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 four, ಎರಡು ಫೋರ್ ಹೊಡೆದ್ರು ಅವ್ರು.
ಉತ್ತಮವಾದ ಹೊಡೆತ ಏಕ್ತಾ ಅವರಿಂದ four runs. Last ಬಾಲ್ಗೆ ಫೋರ್ ಹೊಡೆದಿದ್ದಾರೆ.
Okay, forty seven target six overs. Forty ಸಿಕ್ಸಾ? ಹಾಂ, ಫಾರ್ಟಿ ಸಿಕ್ಸ್ ಟಾರ್ಗೆಟ್ ಸಿಕ್ಸ್ ಓವರ್ಸಲ್ಲಿ.
ಉತ್ತಮವಾದ ಬೌಲಿಂಗ್ ಆಶಾರ್ ಅವರಿಂದ. ಅಂಬಿಕಾ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಇದೀಗ ಫೈನಲ್ಸ್ ಅಲ್ಲ, ಚೇಸಿಂಗ್ ಸ್ವಲ್ಪ ನರ್ವಸ್ ಆಗ್ತಾರೆ, ನೋಡುವ ಎಂತ ಆಗ್ತಾ ಅಂತ.
ಆಶಾ ಅವರ ಬೌಲಿಂಗ್. ಪೂಜಿತಾ ಅವರು ರನ್ನಿಂಗ್ ಗೆ ನಿಂತ್ಕೊಂಡಿದ್ದಾರೆ ರನ್ನರ್ ಆಗಿ. What a shot! Amita ಅವರ ಫೀಲ್ಡಿಂಗ್. ಏಕ್ತಾರ್ ಅವರ ಬೌಲಿಂಗ್, ಪೂಜಿತಾ ಅವರ ಬ್ಯಾಟಿಂಗ್.
ಏ ನನ್ ದೇವ್ರು, ಓಡು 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 ಓಡು.
ದೀಪ್ತಿ ಅವರು ತೂತು ವಡೆಯನ್ನು ಬಿಟ್ಟಿದ್ದಾರೆ.
ರವಿ ಕಮ್ಮಾಜೆ ಅವರು ಬರ್ಬೇಕಾಗಿ ವಿನಂತಿ. ದೀಪ್ತಿ ಅವರ ಬೌಲಿಂಗ್, ಪೂಜಿತರವರ ಬ್ಯಾಟಿಂಗ್, ಆಶಾರವರ ಕೈ ಚೆಲ್ಲಿದ್ದಾರೆ.
Two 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 two
ಆಶಾರವರು four ಬಿಟ್ಟೆ. ಆಶಾರವರಿಂದ ತೂತೊಡೆ,
four four
ಪೂಜಿತರವರ ಅತ್ಯುತ್ತಮವಾದ ಹೊಡೆತ ಆಶರ ಆಶಾರವರ ಕೈ ದಾಟಿ ಹೋಗಿದೆ.
boundary.
ಕೊಟ್ಟಿದ್ದಾರೆ Mangalore United
Mangaluru United win.
Champion. ಮತ್ತೊಮ್ಮೆ Mangaluru women's
Mangaluru United win ಆಗಿದ್ದಾರೆ.
ಚಾಂಪಿಯನ್ಸ್ ಆಫ್ ಟ್ವೆಂಟಿ ಟ್ವೆಂಟಿ.
ವೇಗ್ದ ರಡ್ಡು ದಾಲ ಪಾತೆರುಂಡ ಆತೆ ಹೌದಾ?
ಹೆಣ್ಮಕ್ಳೇ ಸ್ಟ್ರಾಂಗ್ ಇದ್ದರು. ಈಗ ಮೆನ್ಸ್ final ball ಆಕಾಶದಲ್ಲಿ ಹಾರ್ತಾ ಇದೆ.
Good game, thank you. ಏ ಬಿಂದ್ಯಾ ದಾಲ ಪನ್ ದಾ ಪನ್ಯ ಪನ್ಯ
What a catch from
It was a good game. Worth the finals.
Law ಇನ್ನು
Well played uh, by Pujita and Mangalore United.
Congratulation ದಾಲೆಜ್ಜ.
Congrats to the Mangalore United.
ಎಲ್ಲ ಒಳ್ಳೆ ನೈಟ್ ಕುತ್ಕೊಂಡು ನೋಡ್ಲಿಕ್ಕೆ ಗಮ್ಮತ್ತಾಗ್ತಾ ಉಂಟು
twelve ball sixty eight runs required.
ಹೊನಲು ಬೆಳಕಿನ ಪಂದ್ಯಾಟ ನಮ್ಗೆ
ಎಲ್ಲರಿಗೆ. ಹೌದು, ಕೆನಡಾದಲ್ಲಿ.
ಕೆನಡಾದಲ್ಲಿ ವಿತ್ ಆಸಮ್ ಕಾಮೆಂಟ್ರಿ.
ಹೌದು, ಹಿಂದೆ ಒಳ್ಳೆ ಕಾಮೆಂಟ್ರಿ ಮಾಡ್ತಿದ್ದಾರೆ ಇವತ್ತು.
ಕಾಮೆಂಟ್ರಿ ಅವರಿಗೆ ಒಂದು ಪದಕ ಕೊಡ್ಬೇಕಪ್ಪ ಇಬ್ಬರಿಗೆ ಸಹ.
Belgaum Panthers cheer ಮಾಡಿ ನಿಮ್ಮ ಟೀಮ್ ಅವರಿಗೆ. Twelve ball sixty sixty nine runs ಬೇಕಾಗಿದೆ.
ಹ?
Cheer them. Gururaj ಅವರು ರಾತ್ರಿಯಲ್ಲಿ ಬ್ಯಾಟಿಂಗ್ ಮಾಡ್ಲಿಕ್ಕೆ ಇಳಿದಿದ್ದಾರೆ. ಸಮಾಧಾನ. ಸಂಜೆ ಸಂಜೆ ಉತ್ತಮವಾದ ಹೊಡೆತ, ಉತ್ತಮವಾದ ಹೊಡೆತ ಗುರುರಾಜ್ ಅವರಿಂದ. ನಾನು ಬರೀ ಮಾತಾಡ್ತಾ ಇದ್ದೀನಿ, ಸ್ಕ್ರಿಪ್ಟ್ ಎಲ್ಲ ಸ್ಕ್ರಿಪ್ಟ್ ಬರ್ದಿರೋದು Anamika. Oh, six runs Harinarayana, six runs.
ಇಲ್ಲಿ ಮ್ಯಾಚ್ ನೋಡ್ಲಿಕ್ಕಿಂತ ಜಾಸ್ತಿ ನಮ್ಗೆ ಕಾಮೆಂಟ್ರಿ ಕೇಳಲಿಕ್ಕೆ ಖುಷಿ ಆಗ್ತಾ ಉಂಟು ಈಗ. ಯಾಕಂದ್ರೆ ಮ್ಯಾಚ್ ಯಾರು ವಿನ್ ಆಗ್ತಾರೆ ಅಂತ ನಮ್ಗೆ ಗೊತ್ತಿದೆ.
ಹೌದು,
Batting, what a batting!
Chitradurga win ಆಯ್ತು.
ಉತ್ತಮವಾದ ಪ್ರದರ್ಶನ ಚಿತ್ರದುರ್ಗ, ಚಿತ್ರದುರ್ಗ ನಾಯಕಸ್. Awesome.
So winning team, winning, yes.
Hip hip hooray!
So
Hip hip hooray! Hip hip
hip hip hooray! So winning team ಹೇಗೆ ಅನ್ನಿಸ್ತಾ ಉಂಟು? First time winner, second time winner,
ಏನ್ ಹೇಳಲಿಕ್ಕೆ ವರ್ಡ್ಸೇ ಬರ್ತಾ ಇಲ್ಲ.
next next.
ಜ್ಯೋತಿ ಇದ್ದಲ್ಲಿ ಕಪ್ಪುಗಳು.
ವಾ, ಸೂಪರ್.
ತುಂಬಾ ಖುಷಿ ಆಗ್ತಾ ಇದೆ.
Well played, well played, everyone well
Good
hmm Thank you, thank you.
team work.
ಎಂತ ಆ, ನೀವೆಂತ ಹೇಳ್ತಿದ್ರಿ?
Great team.
Right.
It was a team effort.
Correct, correct. So thank you so much, team. This is our day, let's enjoy.
ಎಲ್ಲರೂ ಜೋರಾದ ಚಪ್ಪಾಳೆ ಬರಲಿ. ಚೇರ್ಸ್! ಓ, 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 ಜೋರಾದ ಚಪ್ಪಾಳೆ. ಈ ಸಲ ಕಪ್ಪು ಸ್ನೇಹ ಅವರಿಗೆ. ದೀಪ್ತಿ ಹೆಗಡೆ ಅವರಿಗೆ ಚಿನ್ನದ ಪದಕ, ಒರಿಜಿನಲ್ ಚಿನ್ನದ ಪದಕ ಕೊಟ್ಟಿದ್ದಾರೆ. ಸುಮೇಧ ಅವರಿಗೂ ಬೆಳ್ಳಿಯ ಪದಕ. ಬೆಂಗಳೂರಿನ ಮೆಟ್ರೋ ಕನ್ಯೆಯರಿಗೆ ಜೋರ ಚಪ್ಪಾಳೆ. ಡ್ಯಾನ್ಸ್ ಮಾಡ್ಕೊಂಡು ರೀಲ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಮಂಗಳೂರಿನ ಮತ್ಸ್ಯ ಕನ್ಯೆಯರಂತೆ. ಬೇಗ ಬೇಗ ಬರಬೇಕು. ಪೂಜಿತಾ ಅವರಿಗೆ ಜೋರ ಚಪ್ಪಾಳೆ. ಆ ಬ್ಯೂಟಿಫುಲ್ ಜ್ಯೋತಿ ಅಂತೆ. ರೇಖಾ ಅವರಿಗೆ ಜೋರ ಚಪ್ಪಾಳೆ. ಸ್ಮಿತಾ ಅವರಿಗೆ ಜೋರ ಚಪ್ಪಾಳೆ ಬರಲಿ. ಸುಹಾಸಿನಿ ಅವರು, ವಿಷ್ಣುವರ್ಧನ್ ಅವರು ಎಲ್ಲಿದ್ದಾರೆ? ಹುಡುಕ್ತಾ ಹುಡುಕ್ತಾ ಇದ್ದಾರೆ ಅವರು ಪಾಪ. ಥ್ರೋ ಬಾಲಲ್ಲಿ ಜೋರ ಜಗಳ ಮಾಡಿದಾರಂತೆ. ಕಾವ್ಯ ಅವರಿಗೂ ಜೋರ ಚಪ್ಪಾಳೆ ಕೊಡಿ. ಆ ಸುಷ್ಮಿತಾ ಅವರು ಕಾಫಿ ಟೀ ಮಾಡ್ಕೊಂಡು ಇಲ್ಲಿ ವಿನ್ ಆಗಿದ್ದಾರೆ ನೋಡಿ. ಮೇಘ ಅವರಿಗೆ ಜೋರ ಚಪ್ಪಾಳೆ. ಇವ್ರ ಹೆಸರು ದೀಕ್ಷಾ ಅಂತ. ದೀಕ್ಷಾ ಅವರಿಗೆ ಜೋರ ಚಪ್ಪಾಳೆ ಬರ್ಲಿ. ಚಪ್ಪಾಳೆ. ವಿನುತಾ ಅವರಿಗೆ ಜೋರ ಚಪ್ಪಾಳೆ ಬರ್ಲಿ. ಅನನ್ಯ ಪಾಂಡೆ ಅವರು ಬಂದಿದ್ದಾರೆ. ಹಾ, ಟ್ರೋಫಿ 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 ಬನ್ನಿ ಬನ್ನಿ ಬನ್ನಿ, ಎಲ್ಲ ಬನ್ನಿ. ಜೋರ ಚಪ್ಪಾಳೆ. ಮಂಗಳೂರು ಯುನೈಟೆಡ್ ಅವರಿಗೆ ಜೋರ ಚಪ್ಪಾಳೆ ಬರ್ಲಿ. ಎರಡನೇ ಸಲ ಸತತವಾಗಿ ಆಡಿ ವಿನ್ ಆಗಿದ್ದಾರೆ ಅವರು. ಎರಡನೇ ಬಾರಿಗೆ ಕಪ್ಪು ಅವರದ್ದೇ ಆಗಿದೆ. ಶಶಿ ಅವರಿಗೆ ಜೋರ ಚಪ್ಪಾಳೆ. ಮಯೂರ್ ಸೆಂಚುರಿ ಸೆಂಚುರಿ ಮಯೂರ್ ಅವರಿಗೆ ಜೋರ ಚಪ್ಪಾಳೆ. ಯೋಗೇಶ್ ಅವರಿಗೆ ಚಪ್ಪಾಳೆ. Anish Anish Navdeep, good round of great round of applause for Navdeep. Alok Gururaj Nidani ಅವರಿಗೆ ಧೋನಿ ಸ್ಟೈಲ್ ಫಿನಿಶ್ ಮಾಡಿದ ಗುರುರಾಜ್ ನಿದಾನಿ ಅವರಿಗೆ ಜೋರ ಚಪ್ಪಾಳೆ. ಸುನಿಲ್ ಅವರಿಗೆ ಸುನಿಲ್ ಅವರಿಗೆ ಜೋರ ಚಪ್ಪಾಳೆ. Thank you thank you thank Fuju Kaju Poojitha ಅವರಿಗೆ ಜೋರ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ. ಸೆಟ್ಟಿಂಗ್ ರಾಘವೇಂದ್ರ ಅವರಿಗೆ ಜೋರ ಚಪ್ಪಾಳೆ. ಶಮಂತ್ ಅವರು ಬರ್ತಾ ಇದ್ದಾರೆ, ಜೋರ ಚಪ್ಪಾಳೆ. ಸೂಪರ್ ಶಮಂತ್ ಅಂತೆ. ಅಭಿಷೇಕ್ ಅವರು ಬರ್ತಾ ಇದ್ದಾರೆ, ಅವರಿಗೆ ಜೋರ ಚಪ್ಪಾಳೆ ಕೊಡಿ. ಶಶಾಂಕ್ ಶಶಾಂಕ್ ಅವರಿಗೆ ಚಪ್ಪ ಚಪ್ಪಾಳೆ.
Anil Kumar ಅವರು ಬರ್ತಾ ಇದ್ದಾರೆ. ಅನುದೀಪ್ ಅವರಿಗೆ ಜೋರ ಚಪ್ಪಾಳೆ. ಇವ್ರಿಗೆ ಎರಡು ಹೆಸರಿದೆ ಅಂತೆ, ಮೋಹನ್ ಅಲಿಯಾಸ್ ಜೀವನ್ ಅಂತೆ. ಜೋರ ಚಪ್ಪಾಳೆ. ಬೆಂಕಿ ಮನೋಜ್ ಅವರು ಬಂದಿದ್ದಾರೆ ಸ್ಟೇಜ್ಗೆ, ಜೋರ ಚಪ್ಪಾಳೆ. ಆರ್ ಸಿ ಬಿ ಅಶ್ವಿನ್ ಅವರು ಬರ್ತಾ ಇದ್ದಾರೆ, ಜೋರ ಚಪ್ಪಾಳೆ. ಆಕಾಶ್, ಎತ್ಕೊಳ್ಳಿ ಎತ್ಕೊಳ್ಳಿ. ಕಂಗ್ರಾಚುಲೇಷನ್ಸ್.
ಈಗ ನಾವು ಪಂದ್ಯದ ಲಾಸ್ಟ್ ಹಂತಕ್ಕೆ ಬಂದಿದ್ದೇವೆ, ಅಂದ್ರೆ ಬೀಳ್ಕೊಡುಗೆ ಸಮಾರಂಭ. ನಮ್ಗೆ ಬೆಳಿಗ್ಗೆ ಕರ್ಕೊಂಡ್ ಬಂದಿದ್ದು ನಮ್ಮ ಪ್ರಕಾಶ್ ಅವರು. ಅವ್ರು ನಮ್ಗೋಸ್ಕರ ಈಗ ವಾಪಸ್ ನಾ ಕರ್ಕೊಂಡ್ ಹೋಗ್ತೇನೆ, ಬನ್ನಿ ಬನ್ನಿ ಅಂತ ಕಾದು ಕರ್ಕೊಂಡ್ ಹೋಗ್ತಾ ಇದ್ದಾರೆ. ಬಟ್ ಅಪಾರ್ಟ್ ಫ್ರಮ್ that, ಹೇಗಾಯ್ತು ಮ್ಯಾಚ್ ಎಲ್ಲ?
ಬೆಂಕಿ.
ಸೊ ನಾವೆಲ್ಲ ಆಟ ಆಡಿದ್ದೇವೆ. ಕೆಲವರು ಆಟ ಆಡ್ಲಿಲ್ಲ, ಕೆಲವ್ರಿಗೆ first time. So first time ಅರ್ಸಿ ಹೇಗಾಯ್ತು ಆಟ ಆಡಿದ್ದು ನಿಮ್ಮಿಬ್ರಿಗೆ?
ಖುಷಿ ಆಯ್ತಾ ಟೂರ್ನಮೆಂಟ್?
ವಿನುತಾ ವಿನುತದು ಬಾಲಿಂಗ್ ನೋಡಿ ಉಂಟಲ್ಲ, ಎದುರು ಟೀಮ್ ಅವರೆಲ್ಲ ಇಲ್ಲ ಇಲ್ಲ ನೆಕ್ಸ್ಟ್ ಮ್ಯಾಚಿಗೆ ವಿನುತನ್ ಹಾಕ್ಲಿಕ್ಕೆ ಇಲ್ಲ ಅಂತೆಲ್ಲ ಹೇಳಿದ್ದಾರೆ. ಸೊ ಕಾಂಟ್ರವರ್ಸಿ ಎಲ್ಲ ಆಗಿದೆ. So great team, great people. ನಾವು ಸಹ ಹೀಗೆ ಮೀಟ್ ಮಾಡ್ತಾ ಇರಬೇಕು. Overall V K K picnic was a hit, ಹೌದಲ್ಲ?
ಎಸ್,
ಎಸ್. ಸೊ ನಿಮ್ಗೇನ್ ಮಾಡ್ಬೇಕು ಗೊತ್ತುಂಟಲ್ಲ?
Like ಮಾಡಿ,
Like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತೆ ಇನ್ನೂ ಸಹ ಸಬ್ಸ್ಕ್ರೈಬ್ ಆಗದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾ.
ಬಾಯ್.